ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟಿ ಉಮಾಶ್ರೀ ನಿಲುವಾಗರಿ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ಎಲ್ಲ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗ ಕಂಡಂಥ ಮೇರು ನಟಿ ಅಂತಲೂ ಕೂಡ ಹೇಳ್ಬೋದು ನಮ್ಮ ಹಿರಿಯ ನಾಯಕಿ ಉಮಾಶ್ರೀ ಅವ್ರನ್ನ. ಇನ್ನು ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅಭಿನಯಿಸ್ತಾರೆ, ನಮಗೆಲ್ಲ ಗೊತ್ತೇ ಇದೆ. ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಈಗ ಅತಿ ದೊಡ್ಡ ಟ್ವಿಸ್ಟ್ ಆಗಿದೆ. ಹೌದು, ಅಲ್ಲಿ ವಿಲನ್ ಇದ್ದವಳು ರಾಜೇಶ್ವರಿ ಪುಟ್ಟಕ್ಕಂಗೆ ಚಾಕು ಇರಿತವನ್ನು ಮಾಡಿದ್ದಾಳೆ. ಸದ್ಯ ಸಾವು ಬದುಕಿನ ಹೋರಾಟವನ್ನು ಈಗ ಮಾಡ್ತಿದ್ದಾರೆ. I ಸಿಯುನಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ವೈದ್ಯರು ಇನ್ನು ಇಪ್ಪತ್ನಾಲ್ಕು ಗಂಟೆ ಏನು ಹೇಳೋ ಸಾಧ್ಯ ಅಂತ ಹೇಳಿದ್ದಾರೆ. ನಂತರ ಆಪರೇಷನ್ ಮುಗಿಸಿಕೊಂಡು ಬಂದಂಥ ವೈದ್ಯರು I am sorry ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆಂತಂದರೆ ಅವ್ರಿಗೆ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ, ಅದು ಉಳಿಸ್ಕೊಂಡು ಆಗಲಿಲ್ಲ ಅಂತ ಹೇಳಿ ಪುಟ್ಟಕ್ಕನ ಪಾತ್ರಕ್ಕೆ ಈ ಅಂತ್ಯ ಹೇಳಿದ್ದಾರೆ. ಹೌದು, ಇಲ್ಲಿಗೆ ಪುಟ್ಟಕ್ಕನ ಪಾತ್ರ ಅಂತ್ಯ ಆಗಿ ಹೋಯ್ತಾ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಶಾಕ್ನಲ್ಲೇ ಇದ್ದಾರೆ. ಇನ್ನೊಂದು ಕಡೆ ಇಲ್ಲ, ಪುಟ್ಟಕ್ಕನ ಮಕ್ಕಳು ಸೀರಿಯಲೇ ಮುಕ್ತಾಯವಾಗ್ತಾ ಇದೆ ಅಂತ ಸಹ ಇನ್ನು ಕೆಲವರು ಹೇಳ್ತಿದ್ದಾರೆ. ಆದರೆ ಸತ್ಯ ಏನು ಎಂಬುದು ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಉಮಾಶ್ರೀಯವರ ಪಾತ್ರ ತುಂಬಾ ಮಹತ್ವವಾದದ್ದು, ಹಾಗೆ ದೊಡ್ಡದಾಗಿದ್ದು ಮತ್ತು ಅವ್ರದ್ದೇ ಆದಂಥ ಪ್ರಮುಖವಾದ ಪಾತ್ರ. ಇನ್ನು ಇವರ ಪಾತ್ರವನ್ನು ಅಂತ್ಯ ಮಾಡಿದ್ರೆ ಸೀರಿಯಲ್ ಮುಕ್ತಾಯವಾಗುತ್ತಲ್ವಾ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಚರ್ಚೆ ಮಾಡ್ತಿದ್ದಾರೆ. ಹೀಗಾಗಿ ಪುಟ್ಟಕ್ಕ ಏನಿಲ್ಲ ಅಂತ.